ಸ್ನೇಹಿತರೆ, ಎಸ್ ಎಸ್ ಸಿಯಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸುವಾಗ ಯಾವುದಾದ್ರೂ ತಪ್ಪಾಗಿದ್ದರೆ ಒಂದು ತಪ್ಪನ್ನ ಇಲ್ಲಿ ಯಾವ ರೀತಿ ಕರೆಕ್ಷನ್ ಅಥವಾ ಯಾವ ರೀತಿ ಎಡಿಟ್ ಮಾಡೋದು ಅಂತ ಇವತ್ತಿನ ನೋಡೋದಲ್ಲಿ ಪ್ರತಿಯೊಂದನ್ನು ಕೂಡ ಇವರಿಗೆ ನೋಡೋಣ. ಅದೇ ರೀತಿ ಒಂದು ವಿಡಿಯೋನ ಯಾರಾದರೂ ಹೊಸ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇಲ್ಲಿ ಎಸ್ ಎಸ್ ಸಿಯಲ್ಲಿ ಖಾಲಿರ್ತಕ್ಕಂಥ ಯಾವುದೇ ಹುದ್ದೆಗೆ ಸಂಬಂಧಪಟ್ಟಂತೆ ನೀವು ಇಲ್ಲಿ ಅರ್ಜಿನ ಸಲ್ಲಿಸಬೇಕಾದ್ರೂ ಕೂಡ ಡೈರೆಕ್ಟಾಗಿ ಲಾಗಿನ್ ಆಗಿ ಅರ್ಜಿನ ಸಲ್ಲಿಸ್ಬೋದು. ಇಲ್ಲಿ ಮೊದಲಿಗೆ ನೀವು REGISTRATION ಒಂದ್ಸರಿ ಮಾಡ್ಕೊಂಡ್ಬಿಟ್ರೆ ಮುಗೀತು. ಅಲ್ಲಿ ಬಂದಿರತಕ್ಕಂಥ ಒಂದು REGISTRATION I D ಮತ್ತು ಪಾಸ್ವರ್ಡ್ ಹಾಕೊಂಡು ಡೈರೆಕ್ಟಾಗಿ ನೀವು ಇಲ್ಲಿ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇನ್ನು ನೀವು ಇಲ್ಲಿ REGISTRATION ಮಾಡುವಾಗ ಯಾವುದಾದ್ರೂ ಒಂದು ಮಾಹಿತಿ ತಪ್ಪಾಗಿದ್ದರೆ, ಎಕ್ಸಾಂಪಲ್ಗೆ ನೇಮ್ ಆಗಲಿ, ಅದೇ ರೀತಿ ನಿಮ್ಮ ಹತ್ತನೇ ತರಗತಿ roll number, date of birth, ಅದೇ ರೀತಿ ಮೊಬೈಲ್ ನಂಬರು, ಮೇಲ್ I D, ಯಾವುದೇ ಮಾಹಿತಿ ತಪ್ಪಾಗಿದ್ದರೂ ಕೂಡ ಆ ಒಂದು ತಪ್ಪನ್ನು ಯಾವ ರೀತಿ ಕರೆಕ್ಷನ್ ಮಾಡೋದು ಅಂತ ಇವರಿಗೆ ನೋಡ್ತಾ ಹೋಗೋಣ. ಇದನ್ನು ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ. ಇನ್ನು ಇಲ್ಲಿ ಸದ್ಯಕ್ಕೆ ಇವಾಗ ಎಸ್ ಎಸ್ ಎಲ್ಲಿ ಜಿ ಡಿ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇನ್ನು ಆ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಕೂಡ ನೀವು ಇಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಇದಕ್ಕೂ ಮುಂಚೆ ಕೂಡ ನಾನು ಸಪ್ರೇಟಾಗಿ ಬೇರೆ ವಿಡಿಯೋದಲ್ಲಿ ಇವರಿಗೆ ತಿಳಿಸಿಕೊಡ್ತೇನೆ ಯಾವ ರೀತಿ ಮೊಬೈಲ್ ಮೂಲಕ ನೀವು ಇಲ್ಲಿ ಅರ್ಜಿನ ಸಲ್ಲಿಸೋದು ಅಂತ. ಆ ಒಂದು ವಿಡಿಯೋ ಕೂಡ ಈ ಒಂದು ವಿಡಿಯೋ ಹಾಕಿರ್ತೀನಿ. ಒಂದು ವಿಡಿಯೋದಲ್ಲಿ ಹೇಳ್ತಕ್ಕಂಥ ಒಂದು ಸ್ಟೆಪ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಇನ್ನೂ ಎಸ್ ಎಸ್ ಎಲ್ಲಿ ಖಾಲಿರ್ತಕ್ಕಂಥ ಜಿ ಡಿ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸಿಲ್ಲ ಅಂದರೆ ಬೇಗನೆ ನೀವು ಇಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಇನ್ನು ನೀವು ಫಿಲಪ್ ಮಾಡುವಾಗ ಯಾವ್ದಾದ್ರು ಮಾಹಿತಿ ತಪ್ಪಾಗಿದ್ದರೆ ಒಂದು ತಪ್ಪನ್ನಲ್ಲಿ ಯಾವ ರೀತಿ ಕರೆಕ್ಷನ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಈ ಒಂದು ಆಫೀಸ್ ವೆಬ್ಸೈಟ್ ಲಿಂಕನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ನಿಮ್ಮದು ಯಾವುದಾದ್ರೂ ತಪ್ಪಾಗಿದ್ದರೆ ಅಥವಾ ಎಸ್ ಎಸ್ ಎಲ್ಲಿ ಖಾಲಿರ್ತಕ್ಕಂಥ ಜಿ ಡಿ ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೇಕಂತ ಅನ್ಕೊಂಡವರು ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅರ್ಜಿನ ಸಲ್ಲಿಸ್ಬೋದು. ಇನ್ನು ತಪ್ಪಾಗಿರ್ತಕ್ಕಂಥ ಮಾಹಿತಿನ ನೀವು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಕೂಡ ಕರೆಕ್ಷನ್ನ ಮಾಡ್ಕೋಬೋದು. ಇನ್ನು ಡೈರೆಕ್ಟಾಗಿ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಡೈರೆಕ್ಟಾಗಿ ಕೆಳಗಡೆ ಸ್ವೈಪ್ ಮಾಡ್ತಾ ಬನ್ನಿ. ನೀವು ಇಂದು ಎಸ್ ಎಸ್ ಎಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟಂತೆ ನಿಮ್ಮದೊಂದು ರಿಜಿಸ್ಟರ್ ನಂಬರ್ ಬಂದಿರುತ್ತೆ, ಜೊತೆಗೆ ಪಾಸ್ವರ್ಡ್ ಕೂಡ ಬಂದಿರುತ್ತೆ. ನೀವು ಕೂಡ ಸೆಟ್ ಮಾಡ್ಕೋಬೋದು ಪಾಸ್ವರ್ಡ್ನ. ಇನ್ನು ನೀವು ಒಂದು ಪಾಸ್ವರ್ಡ್ನ ಮರ್ತಿದ್ರೆ ಅಥವಾ ಒಂದು ಯೂಸರ್ I ಡಿಯನ್ನು ಮರ್ತಿದ್ರೆ ಯಾವ ರೀತಿ ರಿಕವರಿ ಮಾಡ್ಕೋದಂದರೆ ಇಲ್ಲಿ ಕಾಣ್ತಿರ್ತಕ್ಕಂಥ ಫಾರ್ಗೆಟ್ ಪಾಸ್ವರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ರಿಜಿಸ್ಟ್ರೇಷನ್ I D ಮತ್ತು ಪಾಸ್ವರ್ಡ್ನು ಕೂಡ ನೀವು ಇಲ್ಲಿ ರಿಕವರಿ ಮಾಡ್ಕೋಬೋದು. ಇನ್ನು ರಿಕವರಿ ಆದಮೇಲೆ ಇಲ್ಲಿ ಮೇಲ್ಗಡೆ ಕಾಣ್ತಿರ್ತಕ್ಕಂಥ ಕಾಲಮಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಹಾಕೊಳ್ಳಿ. ಇನ್ನು ಇದಾದಮೇಲೆ ಕೆಳಗಡೆ ಕಾಣ್ತಿರ್ತಕ್ಕಂಥ ಕಾಲಮಲ್ಲಿ ಪಾಸ್ವರ್ಡ್ನ ಫಿಲಪ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಕಾಣ್ತಿರ್ತಕ್ಕಂಥ ಒಂದು ಕ್ಯಾಪ್ಚನ ಇಲ್ಲಿ ಮುಂದ್ಗಡೆ ಕೊಟ್ಟಿರ್ತಕ್ಕಂಥ ಕಾಲಮಲ್ಲಿ ಫಿಲಪ್ ಮಾಡ್ಕೊಂಡು ಡೈರೆಕ್ಟಾಗಿ ನೀವು ಇಲ್ಲಿ ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನೀವು ಈಗ ಸದ್ಯಕ್ಕೆ ಇಲ್ಲಿ ಕಾನ್ಸ್ಟೇಬಲ್ ಜಿ ಡಿ ಹುದ್ದೆಗಳು ಖಾಲಿ ಇರುವಂಥದ್ದು. ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕ ಬಂದ್ಬಿಟ್ಟು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ತನಕ ನೀವು ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಅರ್ಜಿನ ಸಲ್ಲಿಸೋದಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಆಗಿರ್ಬೇಕಂತ ಇದಕ್ಕೂ ಮುಂಚೆ ಕೂಡ ನಾನು ಸಪ್ರೇಟಾಗಿ ನೋಟಿಫಿಕೇಶನ್ ಕೂಡ ಇವರಿಗೆ ತಿಳಿಸಿಕೊಡ್ತೀನಿ. ಆ ಎರಡು ವಿಡಿಯೋಗಳನ್ನು ಕೂಡ ಒಂದು ವಿಡಿಯೋದ ಹಾಕಿರ್ತೀನಿ. ಆ ಒಂದು ವಿಡಿಯೋಗಳಲ್ಲಿ ಹೇಳ್ತಕ್ಕಂಥ ಒಂದು ಮಾಹಿತಿಯನ್ನು ಸರಿಯಾಗಿ ಚೆಕ್ ಮಾಡ್ಕೊಂಡು ಒಂದು ಎಸ್ ಎಸ್ ಎಲ್ಲಿ ಕಾಲಿರ್ತಕ್ಕಂಥ ಕಾನ್ಸ್ಟೇಬಲ್ ಜಿ ಡಿ ಹುದ್ದೆಗೆ ನೀವು ಇಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಇವಾಗ ನೀವು ಫಿಲಪ್ ಮಾಡುವಾಗ ಯಾವುದಾದ್ರು ಮಾಹಿತಿ ತಪ್ಪಾಗಿದ್ದರೆ ಒಂದು ಮಾಹಿತಿಯಲ್ಲಿ ಯಾವ ರೀತಿ ಕರೆಕ್ಷನ್ ಮಾಡೋದು ಅಂತ ನೋಡ್ತಗೋಣ. ಇಲ್ಲಿ ಡೈರೆಕ್ಟಾಗಿ ಮೇಲ್ಗಡೆ ನೋಡಿ, ನೀವು ಇಲ್ಲಿ ಐದು ಆಪ್ಷನ್ಗಳನ್ನ ಅವರು ಕೊಡಿದ್ರೆ ಇಲ್ಲಿ ಮೊದಲಿಗೆ ಲೇಟೆಸ್ಟ್ ನೋಟಿಫಿಕೇಷನು, ನಂತರ ಅಪ್ಲಿಕೇಶನ್ ಹಿಸ್ಟ್ರಿ, ಇನ್ನು ಇದಾದಮೇಲೆ ಇಲ್ಲಿ ಮಾಡಿಫೈ ರಿಜಿಸ್ಟ್ರೇಷನ್ ಅಂತ ಕೊಡಿದ್ರಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಇವಾಗ ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಿಮ್ಮದು ರಿಜಿಸ್ಟ್ರೇಷನ್ ಮಾಡುವಾಗ ಯಾವುದಾದ್ರು ಮಾಹಿತಿ ತಪ್ಪಾಗಿದ್ದರೆ ಆ ಒಂದು ಮಾಹಿತಿಯನ್ನು ನೀವು ಇಲ್ಲಿ ಕರೆಕ್ಷನ್ ಮಾಡೋದಕ್ಕೆ ಇಲ್ಲಿ ಕಾಣ್ತಿರ್ತಕ್ಕಂಥ ಮಾಡಿಫೈ ರಿಜಿಸ್ಟ್ರೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನೀಗ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ಕೆಳಗಡೆ ಸ್ವೈಪ್ ಮಾಡ್ತಾ ಬನ್ನಿ. ಈ ರೋಡ್ ಇಲ್ಲಿ ಮೂರು ಸ್ಟೆಪ್ಗಳಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಾಗಿ ಬೇಸಿಕ್ ಡೀಟೇಲ್ಸು, ನಂತರ ಎರಡನೇದಾಗಿ ಅಡಿಷನಲ್ ಆ್ಯಂಡ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ಕೊಟ್ಟಿದ್ದಾರೆ. ಇನ್ನು ಮೂರನೇದಾಗಿ ಡಿಕ್ಲರೇಷನ್ ಅಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಇದಾದ್ಮೇಲೆ ಕೆಳಗಡೆ ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ I ಡಿನೂ ಕೂಡ ಅವರು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಮೊದಲಾಗಿ ನೀವು ಬೇಸಿಕ್ ಇನ್ಫಾರ್ಮೇಷನ್ ಅಥವಾ ನಿಮ್ಮದು ಬೇಸಿಕ್ ಡೀಟೇಲ್ಸ್ ಏನಾದರೂ ತಪ್ಪಾಗಿದ್ದರೆ ಯಾವ ರೀತಿ ಕರೆಕ್ಷನ್ ಮಾಡೋದ್ರೆ ಇಲ್ಲಿ ಮೇಲ್ಗಡೆ ಸ್ವೈಪ್ ಮಾಡ್ತಾ ಬನ್ನಿ. ಇಲ್ಲಿ ಸೈಡಲ್ಲಿ ಕಾಣ್ತಿರ್ತಕ್ಕಂಥ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಇಲ್ಲಿ ಸರಿಪಡಿಸ್ಕೋಬೋದು. ಇಲ್ಲಿ ಏನೇನು ಸರಿಪಡಿಸ್ಕೋಬೋದು ಅಂದರೆ ಇಲ್ಲಿ ಮೊದಲಾಗಿ ನಿಮ್ಮ I D ಅಂದರೆ ಆಧಾರ್ ಕಾರ್ಡ್ ನಂಬರ್ ಏನಾದರೂ ತಪ್ಪಾಗಿದ್ದರೆ ಆಧಾರ್ ಕಾರ್ಡ್ ನಂಬರನ್ನು ನೀವು ಇಲ್ಲಿ ಕರೆಕ್ಷನ್ ಮಾಡ್ಕೋಬೋದು. ಇಲ್ಲಿ ಕಾಣ್ತಿರ್ತಕ್ಕಂಥ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇನ್ನು ಇದಾದ ಮೇಲೆ ಇಲ್ಲಿ ನಿಮ್ಮ ನೇಮ್ ಆಗಲಿ, ಅದೇ ರೀತಿ ಇಲ್ಲಿ ನಿಮ್ಮ father's name, mother's name, date of birth, ನಂತರ ನಿಮ್ಮ ಹತ್ತನೇ ತರಗತಿ ಕ್ವಾಲಿಫಿಕೇಷನ್ ಇನ್ಫಾರ್ಮೇಷನ್ ಕೂಡ ತಪ್ಪಾಗಿದ್ದರೆ ಆ ಒಂದು ಮಾಹಿತಿನೂ ಕೂಡ ನೀವು ಇಲ್ಲಿ ಕರೆಕ್ಷನ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಬೋರ್ಡ್ ನೇಮ್ ಇದೆ. ನಂತರ ವೆರಿಫೈ ಬೋರ್ಡ್ ನೇಮ್ ಅಂದರೆ ನೀವು ಮೇಲ್ಗಡೆ ಯಾವ ಒಂದು ಬೋರ್ಡ್ ನೇಮನ್ನು ಕೊಟ್ಟಿರ್ತೀರಿ ಆ ಒಂದು ಬೋರ್ಡ್ ನೇಮ್ ಇಲ್ಲಿ ವಾಪಸ್ಸಾಗಿ ಚೂಸ್ ಮಾಡ್ಕೋಬೇಕು. ಇನ್ನು ಇಲ್ಲಿ ರೂಲ್ ನಂಬರ್ ಕೂಡ ನಿಮ್ದು ಏನಾದರೂ ತಪ್ಪಾಗಿದ್ದರೆ ಆ ಒಂದು ರೂಲ್ ನಂಬರು ಕೂಡ ನೀವು ಇಲ್ಲಿ ಕರೆಕ್ಷನ್ ಮಾಡ್ಕೋಬೋದು. ಇಲ್ಲಿ ಒಂದ್ಸಾರಿ ನಿಮ್ದು ಏನಾದರೂ ತಪ್ಪಾಗಿದ್ದರೆ ಇಲ್ಲಿ ಕರೆಕ್ಷನ್ ಮಾಡ್ಕೊಳ್ಳಿ. ಇನ್ನು ಇದಾದಮೇಲೆ ವೆರಿಫೈಗೋಸ್ಕರ ಇಲ್ಲಿ ಮೇಲ್ಗಡೆ ಯಾವ ಒಂದು ರೂಲ್ ನಂಬರ್ ಕೊಟ್ಟಿರ್ತಾರಲ್ಲ ಅದೇ ಒಂದು ರೂಲ್ ನಂಬರ್ನಲ್ಲಿ ವಾಪಸ್ಸಾಗಿ ಕೆಳಗಡೆ ಕೂಡ ನೀವು ಫಿಲಪ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಪ್ರತಿಯೊಂದು ಮಾಹಿತಿನೂ ಕೂಡ ಫಿಲಪ್ ಮಾಡ್ಕೊಂಡು ಅದಾದಮೇಲೆ ನೀವು ಎಸ್ ಎಸ್ ಸಿಲಿ ಕಾಲಿರ್ತಕ್ಕಂಥ ಕಾನ್ಸ್ಟೇಬಲ್ ಜೆ ಡಿ ಹುದ್ದೆಗಳಿಗೆ ಇಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಇನ್ನು ಇದಾದಮೇಲೆ ಪಾಸಿಂಗ್ ಅವ್ರನ್ನು ಕೂಡ ನೀವು ಇಲ್ಲಿ ಕರೆಕ್ಟಾಗಿ ಚೂಸ್ ಮಾಡ್ಕೊಳ್ಳಿ. ಇನ್ನು ಇದಾದಮೇಲೆ ಜೆಂಡರ್ ಆಗಲಿ, ನಂತರ ಇಲ್ಲಿ ಮೊಬೈಲ್ ನಂಬರು, ನಂತರ ಇಲ್ಲಿ ಮೇಲ್ ಐಡಿನೂ ಕೂಡ ನೀವು ಇಲ್ಲಿ ಕರೆಕ್ಷನ್ ಮಾಡ್ಕೋಬೋದು. ಇದು ಬೇಸಿಕ್ ಡೇಟಾಲ್ಲಿ ನೀವು ಇಷ್ಟು ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಲಮ್ಗಳಲ್ಲಿ ಯಾವ್ದಾದ್ರು ತಪ್ಪಾಗಿದ್ದರೆ ಆ ಒಂದು ಮಾಹಿತಿನ ನೀವು ಇಲ್ಲಿ ಕರೆಕ್ಷನ್ ಮಾಡ್ಕೋಬೋದು. ಇನ್ನು ಇದಾದಮೇಲೆ ಇಲ್ಲಿ ನಿಮ್ಮದು ಎರಡನೇ ಹಂತದಲ್ಲಿ ಏನಾದರೂ ತಪ್ಪಾಗಿದ್ದರೆ ಇಲ್ಲಿ ಕಾಣ್ತಿರ್ತಕ್ಕಂಥ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದನ್ನು ಕೂಡ ನೀವು ಇಲ್ಲಿ ಕರೆಕ್ಷನ್ ಮಾಡ್ಕೋಬೋದು. ಆಲ್ಮೋಸ್ಟ್ ಇಲ್ಲಿ ನೀವು ಫಿಲಪ್ ಮಾಡುವಾಗ ಯಾವ್ಯಾವ ಒಂದು ಮಾಹಿತಿ ತಪ್ಪಾಗಿರ್ತಂದರೆ ರೂಲ್ ನಂಬರ್ ತಪ್ಪಾಗಿರ್ಬೋದು, ನಂತರ ಮೊಬೈಲ್ ನಂಬರ್ ತಪ್ಪಾಗಿರ್ಬೋದು, ಇನ್ನು ಆಧಾರ್ ಕಾರ್ಡ್ ನಂಬರ್ ತಪ್ಪಾಗಿರ್ಬೋದು. ಈ ರೀತಿ ಇನ್ಫಾರ್ಮೇಷನ್ ನಿಮ್ಮದು ತಪ್ಪಾಗಿರ್ಬೋದು. ಯಾವುದೇ ಇನ್ಫಾರ್ಮೇಷನ್ ತಪ್ಪಾಗಿದ್ರು ಕೂಡ ನಾನು ಈಗ ಹೇಳ್ತಕ್ಕಂಥ ಒಂದು ಸ್ಟೆಪ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಈಸಿಯಾಗಿ ನೀವು ಇಲ್ಲಿ ಅದನ್ನ ಕರೆಕ್ಷನ್ ಮಾಡ್ಕೋಬೋದು. ಇನ್ನು ಕರೆಕ್ಷನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸೈಡ್ನಲ್ಲಿ ಕಾಣ್ತಿರ್ತಕ್ಕಂಥ ಸಿ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಒಂದ್ಸಾರಿ ಮತ್ತೆ ನೀವು ಅಲ್ಲಿ ಮೇಲ್ಗಡೆ ಲೇಟೆಸ್ಟ್ ನೋಟಿಫಿಕೇಶನ್ ಬಂದಾಗ ಅಥವಾ ಡ್ಯಾಶ್ಬೋರ್ಡ್ ಬಂದಾಗ ಮತ್ತೆ ನೀವು ಮಾಡಿಫೈ ರಿಜಿಸ್ಟ್ರೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕರೆಕ್ಟಾಗಿ ಫಿಲಪ್ ಆಗಿದೆ ಅಂತ ಕೂಡ ಚೆಕ್ ಮಾಡ್ಕೋಬೋದು. ಒಂದು ವೇಳೆ ಮೊದಲು ಯಾವ ರೀತಿ ಇತ್ತು ಅದೇ ರೀತಿ ಇತ್ತಂದರೆ ನೀವು ಮತ್ತೆ ಒಂದು ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ಅದನ್ನ ಸರಿಪಡಿಸ್ಕೊಂಡು ಮತ್ತೆ ಇಲ್ಲಿ ನೀವು ಸಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಯಾರ್ದೆಲ್ಲ ತಪ್ಪಾಗಿದೆ ನಾನು ಈಗ ಎದುರಿಗೆ ಹೇಳ್ತಕ್ಕಂಥ ಒಂದು ಸ್ಟೆಪ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಈಸಿಯಾಗಿ ನೀವು ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ಪ್ರೊಸೆಸನ್ನು ಕರೆಕ್ಟಾಗಿ ಫಿಲಪ್ ಮಾಡ್ಕೊಳ್ಳಿ. ಫಿಲಪ್ ಮಾಡ್ಕೊಂಡು ಮತ್ತೆ ಇಲ್ಲಿ ಕಾಣ್ತಿರ್ತಕ್ಕಂಥ ಲೇಟೆಸ್ಟ್ ನೋಟಿಫಿಕೇಶನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟಾಗಿ ನೀವು ಇಲ್ಲಿ ಅಪ್ಲೈ ಮಾಡ್ಬೋದಾಗಿರುತ್ತೆ. ಈ ಒಂದು ಎಸ್ ಎಸ್ ಸಿಲಿ ಕಾಲಿರ್ತಕ್ಕಂಥ ಕಾನ್ಸ್ಟೇಬಲ್ ಜೆ ಡಿ ಹುದ್ದೆಗೆ ಇದಕ್ಕೂ ಮುಂಚೆ ಮೊಬೈಲ್ ಮೂಲಕ ಯಾವ ರೀತಿ ಅರ್ಜಿನ ಸಲ್ಲಿಸೋದು ಅಂತ ನಾನು ಸಪ್ರೇಟಾಗಿ ಬೇರೆ ವಿಡಿಯೋದಲ್ಲಿ ಕೂಡ ಇವರಿಗೆ ತಿಳಿಸಿಕೊಡ್ತೀನಿ. ಆ ಒಂದು ವಿಡಿಯೋನ ಇನ್ನೂ ಯಾರೆಲ್ಲ ನೋಡಲಂದ್ರೆ ಈ ಒಂದು ವಿಡಿಯೋದ ಆನ್ಸರ್ ಆಗಿರ್ತೀನಿ. ಆ ಒಂದು ವಿಡಿಯೋದಲ್ಲಿ ಹೇಳ್ತಕ್ಕಂಥ ಒಂದು ಸ್ಟೆಪ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಈಸಿಯಾಗಿ ನೀವು ಒಂದು ಎಸ್ ಎಸ್ ಸಿಲಿ ಕಾಲಿರ್ತಕ್ಕಂಥ ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಇನ್ನು ಇಲ್ಲಿ ಎಸ್ ಎಸ್ ಸಿಲಿ ಕಾಲಿರ್ತಕ್ಕಂಥ ಯಾವುದೇ ಹುದ್ದೆಯ ನೋಟಿಫಿಕೇಶನ್ ಆದ್ರೂ ಕೂಡ ಇಲ್ಲಿ ಕೆಳಗಡೆ ಬಂದಿರುತ್ತೆ. ಇವಾಗ ಸದ್ಯಕ್ಕೆ ಇಲ್ಲಿ ಕಾನ್ಸ್ಟೇಬಲ್ ಜಿ ಡಿ ಹುದ್ದೆಗಳು ಮಾತ್ರ ಖಾಲಿವೆ, ಅಲ್ಲಿ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಇನ್ನು ಒಂದು ಕರೆಕ್ಷನ್ ಮತ್ತು ಎಡಿಟ್ ಬಗ್ಗೆ ನಿಮಗೆ ಇನ್ನೂ ಯಾವ್ದಾದ್ರು ಡೌಟ್ ಇದ್ದರೆ, ಅಂದರೆ ನಿಮ್ಮದು ಯಾವ ಒಂದು ಮಾಹಿತಿ ತಪ್ಪಾಗಿರುತ್ತೆ, ಆ ಒಂದು ಮಾಹಿತಿನ ಇಲ್ಲಿ ಡೈರೆಕ್ಟಾಗಿ ಕರೆಕ್ಷನ್ ಮಾಡ್ಕೊಳ್ಳಿ. ಇನ್ನು ಇದ್ರ ಬಗ್ಗೆ ನಿಮಗೆ ಯಾವ್ದಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಒಂದು ಅಪ್ಲೈ ಮಾಡೋ ಲಿಂಕ್ ಆಗಲಿ, ಈ ಒಂದು S S C office ವೆಬ್ಸೈಟ್ನ ಲಿಂಕನ್ನು ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ಯಾರ್ಯಾರ್ದೆಲ್ಲ ತಪ್ಪಾಗಿದೆ, ಇನ್ನು ಎಸ್ ಎಸ್ ಸಿಲಿ ಖಾಲಿರ್ತಕ್ಕಂಥ ಜಿ ಡಿ ಹುದ್ದೆಗೆ ಯಾರೆಲ್ಲ ಅರ್ಜಿನ ಸಲ್ಲಿಸಿಲ್ಲ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅರ್ಜಿನ ಸಲ್ಲಿಸಿ, ತಪ್ಪಾಗಿದ್ದವರು ಅಲ್ಲಿ ಕರೆಕ್ಷನ್ ಕೂಡ ನೀವು ಮಾಡ್ಕೋಬೋದು. ಅದೇ ರೀತಿ ಒಂದು ಮಾಹಿತಿ ಅಂಶದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಮಾಹಿತಿ ಗೊತ್ತಾಗಲಿ. ಅದೇ ರೀತಿ ಮತ್ತೆ ಮುಂದುವರೆದು ಭೇಟಿಯಾಗೋಣ. Thanks for watching.